ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್ ಕೂಡಲಸಂಗಮ ಇದರ ಅಡಿಯಲ್ಲಿ 144ನೆಯ ವಿಜಯೋತ್ಸವ ಹಾಗೂ 701ನೆಯ ಜಯಂತ್ಯೋತ್ಸವ, ವೀರಮಾತೆ ಕಿತ್ತೂರು ಚೆನ್ನಮ್ಮನವರ ಈ ಒಂದು ವಿಜಯೋತ್ಸವ ಹಾಗೂ ಜಯಂತ್ಯೋತ್ಸವವನ್ನು ಇವತ್ತೇನು ಕರ್ನಾಟಕ ಘನ ಸರ್ಕಾರ 2017ರಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಧಿಕೃತವಾಗಿ ಇವತ್ತು ಚೆನ್ನಮ್ಮನ ವಿಜಯೋತ್ಸವ ಮತ್ತು ಜಯಂತ್ಯೋತ್ಸವವನ್ನು ಪ್ರಾರಂಭ ಮಾಡಿದರು.
ಸುಮ್ ಕುಂದ್ರಿ.
ಅಂದಿನಿಂದ ಇವತ್ತು ಈ ರಾಜ್ಯದಲ್ಲಿ ಪ್ರತಿ ವರ್ಷ ಏನು ಕರ್ನಾಟಕ ಘನ ಸರ್ಕಾರ ಪ್ರತಿಯೊಂದು ತಾಲೂಕಾ ಮತ್ತು ಜಿಲ್ಲಾ ಕಚೇರಿಗಳಲ್ಲಿ ಈ ಒಂದು ವಿಜಯೋತ್ಸವ ಹಾಗೂ ಜಯಂತ್ಯೋತ್ಸವವನ್ನು ಆಚರಣೆ ಮಾಡೋದಕ್ಕೆ ಅನುಮತಿ ನೀಡುವ ಹಿನ್ನೆಲೆಯಲ್ಲಿ ಇವತ್ತು ನಾವು ಕೂಡ ಹುನಗುಂದ ಮತಕ್ಷೇತ್ರದಿಂದ ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಉಭಯ ತಾಲೂಕಿನ ಅಡಿಯಲ್ಲಿ ಇಡೀ ಸಮಾಜದ ಬಂಧುಗಳು ಇವತ್ತು ಸರ್ಕಾರಿಯ ಈ ಒಂದು ಜಯಂತ್ಯೋತ್ಸವವನ್ನು ವಿಜಯೋತ್ಸವವನ್ನು ನಾವು ಇದೇ ದಿನಾಂಕ 29 ಅಕ್ಟೋಬರ್ 2025ರಂದು ಕೂಡಲ ಸಂಗಮದಲ್ಲಿ ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟಿನ ಅಡಿಯಲ್ಲಿ ಈ ಒಂದು ವಿಶೇಷವಾದ ಒಂದು ಜಯಂತ್ಯೋತ್ಸವವನ್ನು ನಾವು ಆಚರಣೆ ಮಾಡಬೇಕು ಅಂತೇಳಿ ಈಗಾಗಲೇ ನಮ್ಮ ಟ್ರಸ್ಟಿನ ಗೌರವಾನ್ವಿತ ಗೌರವ ಅಧ್ಯಕ್ಷರಾದಂಥ ಸನ್ಮಾನ್ಯ ಪ್ರಭಣ್ಣ ಹುಂಚಿಕಟ್ಟಿಯವರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹಿರಿಯರಾದಂಥ ನೀಲಕಂಠ ಅಸುಂಡಿಯವರು ಮತ್ತು ನಮ್ಮ ಕಾರ್ಯದರ್ಶಿಗಳಾದಂಥ MS Mallapur ಅವರು ಮತ್ತು ಅನೇಕ ನಮ್ಮ ಎಲ್ಲ ನಮ್ಮ ತಾಲೂಕಿನ ಧರ್ಮದರ್ಶಿಗಳು ಒಳಗೊಂಡು ಎಲ್ಲ ಸಮಾಜದ ಹಿರಿಯರು. ಮತ್ತು ಈ ವಿಶಿಷ್ಟ ವಿಶೇಷ ಅಂದರೆ ಏನಂದ್ರೆ, ಇದು ಚೆನ್ನಮ್ಮನ ಒಂದು ವಿಜಯೋತ್ಸವ ಜಯಂತ್ಯೋತ್ಸವ ಕೇವಲ ಲಿಂಗಾಯತ ಪಂಚಮಸಾಲಿಗೆ ಸಮಾಜಕ್ಕಷ್ಟೇ ಸೀಮಿತವಾಗಿ ಆದಂಥದ್ದು ಜಯಂತ್ಯೋತ್ಸವ ವಿಜಯೋತ್ಸವ ಅಲ್ಲ. ಇದು ಇಡೀ ನಾಡಿನ ಸಮಸ್ತ ಜನತೆಯ ಒಂದು ವಿಜಯೋತ್ಸವ ಜಯಂತ್ಯೋತ್ಸವ. ಇವತ್ತು ನಾಡಿನಲ್ಲಿ ಅನೇಕ ಜಯಂತ್ಯೋತ್ಸವ, ಈ ವಿಜಯೋತ್ಸವ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥವ್ರು, ಈ ದೇಶಕ್ಕಾಗಿ ತ್ಯಾಗ ಮತ್ತು ಬಲಿದಾನದಿಂದ ಸ್ವಾತಂತ್ರ್ಯವನ್ನು ತಂದುಕೊಡುವಂಥ ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ಇವತ್ತು ಹೋರಾಟ ಮಾಡಿದಂಥ ಅನೇಕ ಮಾನ್ಯರಿದ್ದಾರೆ. ಇವತ್ತು ಅದರಲ್ಲಿ ಏನು ವೀರ ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಇವತ್ತು ಅಮಟೂರು ಬಾಳಪ್ಪನವ್ರು ಇರ್ಬೋದು, ಬಿಸ್ಕಸ್ತಿ ಬಸಪ್ಪನವ್ರು ಇರ್ಬೋದು, ಎಲ್ಲನ್ನ ವಡ್ಡರ್ ಇರ್ಬೋದು, ಇಂಥ ಅನೇಕ ಸಮಾಜದ ಏನು ಮುಖಂಡರು ಆ ಒಂದು ಹೋರಾಟದಲ್ಲಿ ಚೆನ್ನಮ್ಮನ ಜೊತೆಗೆ ಖಡ್ಗವನ್ನು ಎತ್ತಿದಂಥವ್ರು. ನಮಗೆಲ್ಲ ಗೊತ್ತಿದೆ, 1824ರಲ್ಲಿ ಪ್ರಥಮವಾಗಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಕಾಳಗವನ್ನು ಕೂಗಿ ಖಡ್ಗವನ್ನು ಎತ್ತಿದಂಥ ಪ್ರಥಮ ಮಹಿಳೆ, ಈ ದೇಶದಲ್ಲೇ ಪ್ರಥಮ ಮಹಿಳೆ ವೀರಮಾತೆ ಚೆನ್ನಮ್ಮ. ಬಹುತೇಕ ಚೆನ್ನಮ್ಮನ ಒಂದು ವಿಜಯೋತ್ಸವವನ್ನು, ಜಯಂತ್ಯೋತ್ಸವವನ್ನು ಹುನಗುಂದ ಮತಕ್ಷೇತ್ರದಲ್ಲಿ ಎಲ್ಲ ಧರ್ಮೀಯರನ್ನು ಒಳಗೊಂಡು, ಸರ್ವಧರ್ಮವನ್ನು ಒಳಗೊಂಡು ಈ ಒಂದು ಆಚರಣೆಯನ್ನು ನಾವು ಕೂಡಲ ಸಂಘದಲ್ಲಿ ಮಾಡಬೇಕು ಅಂತೇಳಿ ನಮ್ಮ ಸಮಾಜದ ಅನೇಕ ಮುಖಂಡರು ಮತ್ತು ಧರ್ಮದರ್ಶಿಗಳು ಸೇರಿಕೊಂಡು ಈ ಒಂದು ಇದೇ ದಿನಾಂಕ 29 ಅಕ್ಟೋಬರ್ 25ರಂದು ಆಚರಣೆ ಮಾಡೋದಕ್ಕೆ ನಾವೆಲ್ಲ ಮುಂದಾಗಿದ್ದೇವೆ. ಆದ ಕಾರಣ ನಾನು ಈ ಒಂದು ಪತ್ರಿಕಾ ಗೋಷ್ಠಿಯ ಮುಖಾಂತರ ಇವತ್ತು ದೃಶ್ಯ ಮಾಧ್ಯಮ ಆಗಿರ್ಬೋದು, ನಮ್ಮ ಮುದ್ರಾ ಮಾಧ್ಯಮ ಆಗಿರ್ಬೋದು, ಅವರಿಗೆ ನಾನು ವಿಶೇಷವಾಗಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಈ ಒಂದು ವಿಜಯೋತ್ಸವವನ್ನು ಎಲ್ಲ ಧರ್ಮೀಯರನ್ನು ಒಳಗೊಂಡು ಅನೇಕ ಎಲ್ಲ ಸಮಾಜದ ಏನು ತಾಲೂಕಾ ಅಧ್ಯಕ್ಷರಿರ್ಬೋದು, ನಗರ ಘಟಕದ ಅಧ್ಯಕ್ಷರಿರ್ಬೋದು ಮತ್ತು ಎಲ್ಲ ಸಮಾಜಗಳನ್ನು ಕೂಡ ನಾನು ಇವತ್ತು ಈ ಒಂದು ವಿಜಯೋತ್ಸವಕ್ಕೆ, ಜಯಂತ್ಯೋತ್ಸವಕ್ಕೆ ನಾನು ಆಹ್ವಾನವನ್ನು ಕೊಡ್ತೇನೆ. ಈ ಒಂದು ವಿಶೇಷವಾದ ಆಚರಣೆಯನ್ನು ಇವತ್ತು ಯಾರದೇ ಜಯಂತ್ಯೋತ್ಸವ ಆಗಿರ್ಬೋದು, ಅದು ವೀರ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಇವತ್ತು ಮಹರ್ಷಿ ವಾಲ್ಮೀಕಿಯವರಾಗಿರ್ಬೋದು, ಇವತ್ತು ಹೇಮರೆಡ್ಡಿ ಮಲ್ಲಮ್ಮನವರಾಗಿರ್ಬೋದು, ಇವತ್ತು ಟಿಪ್ಪು ಸುಲ್ತಾನ್ ಆಗಿರ್ಬೋದು, ಎಲ್ಲರೂ ಕೂಡ ಈ ನಾಡಿಗಾಗಿ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟು ಈ ನಾಡಿಗಾಗಿ ಶ್ರಮವನ್ನು ಹಚ್ಚಿ ಇವತ್ತು ತಮ್ಮ ಜೀವವನ್ನೇ ತ್ಯಾಗ ಮಾಡಿದಂಥ ಇವತ್ತು ಅನೇಕ ನಮ್ಮ ದಿಗ್ಗಜರು ಅವರ ಆಚರಣೆಯನ್ನು ಇವತ್ತು ನಾವು ಪಂಚಮಸಾಲಿ ಸಮಾಜ ವಿಶೇಷವಾಗಿ ಎಲ್ಲರನ್ನ ಒಳಗೊಂಡು ಎಲ್ಲರನ್ನ ಕರ್ಕೊಂಡು ಮಾಡಿದಾಗ ಅದಕ್ಕೊಂದು ಅರ್ಥ ಬರುತ್ತೆ. ನಿಜವಾದ ಭಾರತ ದೇಶದ ತತ್ವ ಸಿದ್ಧಾಂತಕ್ಕೆ ನಾವು ಇವತ್ತು ಗೌರವವನ್ನು ಕೊಟ್ಟಂತೆ ಆಗುತ್ತೆ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ಈ ಪ್ರಥಮವಾಗಿ ಈ ಬಾರಿ ಇವತ್ತು ನಾವು ಹುನಗುಂದ ಮತಕ್ಷೇತ್ರದಲ್ಲಿ ಈ ಒಂದು ಆಚರಣೆಯನ್ನು ಪ್ರಾರಂಭ ಮಾಡಿ ಪ್ರತಿ ವರ್ಷ ಎಲ್ಲರ ಜಯಂತಿಯನ್ನು ಕೂಡ, ಇವತ್ತು ಸಂಗೊಳ್ಳಿ ರಾಯಣ್ಣ ಜಯಂತಿ ಆಗಿರ್ಬೋದು, ಮಹರ್ಷಿ ವಾಲ್ಮೀಕಿಯವರಾಗಿರ್ಬೋದು, ಹೇಮರೆಡ್ಡಿ ಮಲ್ಲಮ್ಮನವರಾಗಿರ್ಬೋದು, ಹಜರತ್ ಟಿಪ್ಪು ಸುಲ್ತಾನ್ ಅವರಾಗಿರ್ಬೋದು, ಇವತ್ತೇನು ನಾವು ಅನೇಕ ನಾಡಿನ ದಿಗ್ಗಜರ ಒಂದು ಜಯಂತ್ಯೋತ್ಸವವನ್ನು ಮಾಡ್ತೀವಿ. ಆ ಒಂದು ಜಯಂತ್ಯೋತ್ಸವವನ್ನು ಈ ವರ್ಷದಿಂದ 2025ರಿಂದ ಈ ರೀತಿ ಆಚರಣೆ ಮಾಡಬೇಕು ಅಂಥೇಳಿ ಎಲ್ಲರ ಒತ್ತಡದ ಹಿನ್ನೆಲೆಯಲ್ಲಿ ಮತ್ತು ನಮ್ಮ ಸಮಾಜದ ಮುಖಂಡರ ಒಂದು ಚಿಂತನೆ ಕೂಡ ಅದು ಆಗಿತ್ತು. ಆ ನಿಟ್ಟಿನಲ್ಲಿ ಈ ಒಂದು ಆಚರಣೆಯನ್ನು ನಾವು ಇದೇ ದಿನಾಂಕ 29ರಂದು ಆಚರಣೆ ಮಾಡಬೇಕು, ಭಾಳ ಅದ್ಧೂರಿಯಾಗಿ ಮಾಡಬೇಕು ಅನ್ನೋದು ಕೂಡ ಎಲ್ಲರ ಒಂದು ಇಚ್ಛೆ ಆಗಿದೆ. ಆದ ಕಾರಣ ನಾನು ಮಾಧ್ಯಮದ ಮುಖಾಂತರ ಸಮಸ್ತ ಹುನಗುಂದ ಮತಕ್ಷೇತ್ರದ ಎಲ್ಲ ಸಮಾಜದ ಗುರು ಹಿರಿಯರಿಗೆ ಮತ್ತು ಎಲ್ಲ ಸಮಾಜದ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ, ತಾವೆಲ್ಲರೂ ಈ ಆಚರಣೆಯಲ್ಲಿ ಭಾಗವಹಿಸಿ ಇನ್ನು ಮುಂದೆ ಹುನಗುಂದ ಮತಕ್ಷೇತ್ರದಲ್ಲಿ ವಿಶಿಷ್ಟವಾಗಿ ಒಂದು ಆಚರಣೆಯನ್ನು ಪ್ರಾರಂಭ ಮಾಡೋಣ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಇವತ್ತು ವೀರಮಾತೆ ಚೆನ್ನಮ್ಮ ಬಹುತೇಕ ಇತಿಹಾಸ ಪುಟಗಳಲ್ಲಿ ಪ್ರಥಮ ಮಹಿಳೆ, ಏನು 1824ರಲ್ಲಿ ಬ್ರಿಟಿಷರ ವಿರುದ್ಧ ಖಡ್ಗವನ್ನು ಎತ್ತಿ ಅದರಲ್ಲಿ ಮುಖ್ಯವಾಗಿ ನಮ್ಮ ಸೈನ್ಯ ನಾಯಕರಾದಂಥ ವೀರ ಸಂಗೊಳ್ಳಿ ರಾಯಣ್ಣನ ಒಂದು ನೇತೃತ್ವದಲ್ಲಿ ನಡೆದಂಥ ಒಂದು ಹೋರಾಟ. ಆ ಹೋರಾಟದಲ್ಲಿ ತಾವು ಇತಿಹಾಸ ಪುಟಗಳನ್ನು ಓದಿದ್ದೇವೆ. ಅಲ್ಲಿ ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿ ಈ ಹೋರಾಟ ನಡೀಲಿಲ್ಲ, ಇದು ದೇಶಕ್ಕಾಗಿ ನಡೆದಂಥ ಹೋರಾಟ. ಯಾಕಂದರೆ ಆ ದೇಶಕ್ಕಾಗಿ ಹೋರಾಟ ನಡೆದಂಥ ಸಂದರ್ಭದಲ್ಲಿ ದೇಶದ ಎಲ್ಲರೂ ಕೂಡ ಆಚರಣೆ ಮಾಡಿದಾಗ, ಎಲ್ಲ ಸಮುದಾಯಗಳು ಕೂಡ ಅದರಲ್ಲಿ ಭಾಗವಹಿಸಿದಾಗ ಅದಕ್ಕೆ ಒಂದು ಅರ್ಥಪೂರ್ಣ ಒಂದು ಅರ್ಥ ಸಿಗೋದಕ್ಕೆ ಸಾಧ್ಯ ಅನ್ನೋದನ್ನು ಅರ್ಥಕೊಂಡು ನಾವು ಈ ಆಚರಣೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಹುನಗುಂದ ಮತಕ್ಷೇತ್ರದ ಎಲ್ಲ ಸರ್ವ ಜನಾಂಗದ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ. ಮತ್ತು ನಾವು ಅವರಿಗೆ ಆಹ್ವಾನವನ್ನು ಕೂಡ ಕೊಡ್ತೇವೆ, ಆಮಂತ್ರಣ ಪತ್ರವನ್ನು ಕೊಡ್ತೇವೆ, ಆಹ್ವಾನ ಪತ್ರವನ್ನು ಕೂಡ ಕೊಡ್ತೇವೆ. ತಾವೆಲ್ಲರೂ ಬಂದು ಭಾಗವಹಿಸಿ ಈ ಆಚರಣೆಯನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಇವತ್ತು ಕೇಳೋಕೆ ಬಯಸ್ತೇನೆ.